ನನ್ನ ಹೃದಯ ಬಾಂಧವರೇ, ನಾನು ನಮ್ಮ ಫ್ರೆಂಡ್ ಮನೆಗೆ ಹೋಗಿ ಬರ್ತಿದ್ದೆ, ಅಲ್ಲಿ ಫಂಕ್ಷನಿಗೆ ಕರೆದಿದ್ರು. ಬರ್ಬೇಕಾದ್ರೆ ನಮ್ಮೂರ ಕೆರೆ ಮೇಲೆ ಸೂರ್ಯನ ಬೆಳಕು ಹೇಗೆ ಬೀಳ್ತಿದೆ, ಆ ಕ್ಲೈಮೇಟ್ ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ, ಅಷ್ಟು ಅದ್ಭುತವಾಗಿದೆ. ನೀವು ಈ ಥರ ನೋಡಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಹೇಗಿದೆ, ಪಕ್ಷಿಗಳು ಎಲ್ಲ ಓಡಾಡ್ತಿದ್ದಾವೆ ಫ್ರೆಂಡ್ಸ್, ಸೂಪರಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಮತ್ತು ಸೂರ್ಯ ಮುಳುಗ್ತಿರೋದು ಸಂಜೆ ಒಂದು 5:50 ಆಯ್ತಲ್ಲ, ಮುಳುಗ್ತಾ ಇದೆ. ಇದು ಬಂದು ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ, ಹಂಗೆ ಅದ್ಭುತವಾಗಿದೆ. ನೀವು ನೋಡಿದರೆ ಕಮೆಂಟ್ ಮಾಡಿ ತಿಳಿಸಿ, ಎಲ್ಲರಿಗೂ ತಿಳಿಯುತ್ತೆ. ಹಂಗೆ ನೋಡಿಲ್ಲ ಅಂದರೆ ಕೊನೆಯವರೆಗೂ ಮಿಸ್ ಮಾಡ್ದಂಗೆ ವೀಡಿಯೋ ನೋಡಿ ಫ್ರೆಂಡ್ಸ್. ಈ ಕೆರೆ ಬಂದು ತಂಗ್ಲಿ ಕೆರೆ, ಇದು ನಮ್ಮ kadur ಇಂದ ಒಂದು 3-4 ಕಿಲೋಮೀಟ್ರ್ ಅಷ್ಟೇ, ನಮ್ಮೂರ ಪಕ್ಕದಲ್ಲೇ ಇರೋದು. ಸಖತ್ತಾಗಿದೆ ನನಗಂತೂ. ಸಂಜೆ ಹೊತ್ತು ಪಕ್ಷಿಗಳು ಮನೆಗೆ ಹೋಗಿ ಸೇರೋದು, ಅದನ್ನು ನೋಡ್ಬೇಕಂತಿದ್ದಾಗ ಕೆಲವು ಟೈಮ್ ಆಗಲ್ಲ. ಈಗ ಹೋಗ್ತಾ ಇದ್ದೀನಿ ಎಲ್ಲೋ ಕೆಲಸ ಇತ್ತಂತ, ಆ ಸಮಯದಲ್ಲಿ ಎಷ್ಟು ಅದ್ಭುತವಾಗಿದೆ ಕ್ಲೈಮೇಟ್ ನೋಡೋಕೆ, ನನಗಂತೂ ತುಂಬ ಖುಷಿ ಆಯಿತು. ಈ ಥರ ವಿಷಯಗಳು ನಮ್ಮ ಜೀವನದಲ್ಲಿ ನಡೆಯವು. ನೋಡಿ ಫ್ರೆಂಡ್ಸ್, ಪಕ್ಷಿಗಳು ಎಷ್ಟು ಕಿಲಿ ಪಿಲಿ ಕಿಲಿ ಪಿಲಿ ಅಂತ ಇದೆ, ಎರಡು ಕಣ್ಣು ಸಾಲ್ತಾ ಇಲ್ಲ. ನೋಡಿ ಎಷ್ಟಕ್ಕೊಂದು ಪಕ್ಷಿ ಇದೆ ಫ್ರೆಂಡ್ಸ್, ಸೂಪರಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಹಾಗೆ ನಮ್ಮ 0lifechannel subscribe ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಅದೇ.
ನಾವು ಹಾಕೋ ವಿಡಿಯೋ ಹೊಸ ವಿಡಿಯೋ ತಕ್ಷಣ ಬರುತ್ತೆ. ಮನ್ಸಾರೆ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಆಶೀರ್ವಾದ ಎಂದು ನನ್ನ ಮೇಲಿರಲಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಸ್ವಲ್ಪ ತಾಳ್ಮೆಯಿಂದ ಇರಬೇಕು, ನಿಮ್ಮ ಖುಷಿ ನಿಮ್ಮ ಕೈಯಲ್ಲೇ ಇದೆ, ಸಂತೋಷವಾಗಿ ಇರಿ.
ನಲ್ಲಾಗ್ದನ್ನ. ಹ್ಮ್.